ಫಾಗಿದೆ. ಸೊ ರ್ಯಾಫ್ಟಿಂಗ್ ಎಲ್ಲ ಇದೆ, ಬಟ್ ನಮಗಿರೋ ಟೈಮ್ ಕನ್ಸ್ಟ್ರೆಂಟ್ಸಿಂದ ನಾವು ರ್ಯಾಫ್ಟಿಂಗ್ ಮಾಡ್ತಾ ಇಲ್ಲ. ನನ್ನ ಫೋನ್ ಇಸ್ಕೊಬೇಕು ಹೋಗಿ, ಸೊ ಮಾಡ್ತಿಲ್ಲ. ಇಲ್ಲಿ ಫಾಗ್ ಬೇರೆ ಇರೋದ್ರಿಂದ ಹೋಗೋಕ್ಕೂ ಆಗಲ್ಲ. ಸೊ ನೋಡೋಣ, let see.
ಹಾಂ ಗಾಯ್ಸ್, ಎಲ್ಲರೂ ವೀಡಿಯೋ ನೋಡ್ತೀರ, ಎಲ್ರಿಗೂ ಶುಭ ದಿನದ ಶುಭಾಶಯಗಳು. ನಾವು ಇವಾಗ ಲೇಜಿ ರಿವರ್ ಅಂತ ನಿನ್ನೆ ಸ್ಟೇ ಆಗಿದ್ವಲ್ಲ ಡೇ ನೈನಲ್ಲಿ, ಸೊ ಅದನ್ನು ಚೆಕ್ಔಟ್ ಮಾಡಿ we are going back to Bangalore. <coughs> But ಡೈರೆಕ್ಟಾಗಿ ಬ್ಯಾಂಗ್ಳೂರ್ಗೆ ಹೋಗಲ್ಲ, we are going to Amboli Falls, I mean Amboli Ghat. ಅಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಇದೆ. ಪೊಲೀಸ್ ಸ್ಟೇಷನ್ ಹತ್ರ ಸಾವಂತವಾಡಿ ಪೊಲೀಸ್ ಸ್ಟೇಷನಲ್ಲಿ ಫೋನ್ ಇಸ್ಕೊಳ್ಳೋಕ್ಕೆ ನಾವು ಆ ಕಡೆ ಹೋಗ್ತಿರೋದು. ಇಲ್ಲಾಂದರೆ ಆ್ಯಕ್ಚುಲಿ ನಮ್ಮದು ಪ್ಲ್ಯಾನ್ ಇದ್ದಿದ್ದು ಬೆಳಗಾವಿ, ಬೆಳಗಾವಿಗೆ ಹೋಗೋದು ಅಂತ ಇದ್ದಿದ್ದು, ಇದನ್ನು ಚೆಕ್ಔಟಾಗಿ. ಬಟ್ ಕಾರಣಾಂತರಗಳಿಂದ ನಾವು we are not going to Belagavi, we are going to Amboli Ghat. Actually ಇಲ್ಲಿಂದ ಏಯ್ಟ್ ಅವರ್ಸ್ ಜರ್ನಿ ಇದೆ. ಹಾಗೆ ಟೈಮ್ ಬಂದು ಒಂದು ಮುಕ್ಕಾಲಾಗೋಗಿದೆ. ಸೊ ನಾವು ಬೇಗ ಹೊಡಿಲೇಬೇಕು. ನಾವಿದ್ದಿದ್ದು ರೆಸಾರ್ಟು ನೀವು ನೋಡಿರಬೇಕು ಲಾಸ್ಟ್ ವಿಡಿಯೋದಲ್ಲಿ, ಫುಲ್ಲು ಕೂಲಾಗೆ ಸಕ್ಕತ್ತಾಗಿದೆ. ಹಿಂದೆನೇ ನದಿ ಹರಿತಿರುತ್ತೆ. ಸೊ ಮಳೆಗಾಲ ಇಲ್ಲ ಅಂದಾಗ ಲೈಟಾಗಿ ನದಿ ಹರಿಬೇಕಾದ್ರೆ ಆ ಟೈಮಲ್ಲಿ ನೀವು ಇದು ಮಾಡ್ಬೋದು, ಲೈಕ್ ನೀರಲ್ಲಿ ಆಟಾಡ್ಬೋದು. ಬಟ್ ಇವಾಗ ಸ್ವಲ್ಪ ನೀರು ಜಾಸ್ತಿ ಇತ್ತು, ಸೊ ನಾವು ನೀರು ಗೀರಿಗೆಲ್ಲ ಇಳಿಯೋಕೆ ಹೋಗಿಲ್ಲ. ಬೆಳಗ್ಗೆ ನೀವು ನೋಡ್ದಂಗೆ ಮಾದೇಘಾಟ್ ಫಾಲ್ಸ್ಗೆ ಹೋಗಿದ್ದು, ಫಾಲ್ಸ್ ಗಿಲ್ಸ್ ಎಲ್ಲ ನೋಡಿಕೊಂಡು ಬಂದು ರ್ಯಾಪ್ಲಿಂಗ್ ಎಲ್ಲ ಇದೆ, ಬಟ್ ನಮಗಿರೋ ಟೈಮ್ ಕನ್ಸ್ಟ್ರೇಂಟ್ಗೆ ಅದನ್ನು ಹೋಗೋಕ್ಕಾಗಲಿಲ್ಲ. So we are just not doing the rappelling, ಯಾಕಂದರೆ ಫಾಗ್ಸು ಫಾಗು ಇತ್ತು. ಆಮೇಲೆ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ ಆ್ಯಕ್ಚುಲಿ ನಾವು ಹೋದಾಗ. ಇನ್ನೂ ಅವಾಗ ಬೆಳಗ್ಗೆ ಒಂದು ಎಂಟೂವರೆಯಲ್ಲಿ ಇನ್ನೂ ಅವರು ರೆಡಿ ಮಾಡ್ತಾಯಿದ್ರು. ಸೊ ನಾವು ಕಾದಿ ರಿಸ್ಕ್ ತೊಗೊಂಡ್ರೆ ಈಗ ನಾನು ಫೋನ್ಗೆಲ್ಲ ಹೋಗೋ ಅಷ್ಟರಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು so we have to cancel that. ಈಗ ಇಲ್ಲೇ ನೆನ್ನೆ ನೈಟ್ ಊಟ ತೊಗೊಂಡೋಗಿದ್ದು, ಅಲ್ಲೇ ಸಕ್ಕತ್ತಾಗಿ ಮಾಡಿದರು ನಾನ್ ವೆಜ್ ಗಿನ್ ವೆಜ್ ಎಲ್ಲ. ಸೊ ಅಲ್ಲೇ ಮಧ್ಯಾಹ್ನ ಊಟಕ್ಕೂ ಅಲ್ಲೇ ಫೋನ್ ಮಾಡಿ ಹೇಳಿದ್ದೀವಿ. ಈಗ ಊಟ ಮಾಡಿಕೊಂಡು ಜೈ ಅಂತ we are riding towards Amboli.
ಇಲ್ಲೇ ಊಟ ಗೀಟ ಎಲ್ಲ ಆಯಿತು. ಸೊ ಟೈಮ್ ಬಂದು ಇವಾಗ ಆಲ್ಮೋಸ್ಟು ಎರಡು ಮುಕ್ಕಾಲಾಗಿದೆ. So we need to hit Amboli Ghat. So it's around three hundred plus kilometers ಅನಿಸುತ್ತೆ ನಾವಿರೋ ಜಾಗದಿಂದ. ಸೊ ಅಲ್ಲಿಂದ one hour. So it will take some time to ride today. ಗೊತ್ತಿಲ್ಲ ಇವತ್ತೇ ಮೊಬೈಲ್ ಇಸ್ಕೋಬೋದಾ, ಆಗುತ್ತಾ, ಅವ್ರು ನೈಟ್ ಶಿಫ್ಟ್ ಇದ್ದಾರಾ, ಏನು ಹೇಳೋಕ್ಕಾಗಲ್ಲ. So let's see. ಓ ಯಾವುದೋ ಇದು ಘಾಟು ಕ್ರೇಜಿ ಇದೆಯಲ್ಲೋ. ಓ ಹೈವೇಲ್ಲೂ ಘಾಟು ಕ್ರೇಜಿ ಗುರು, ಸಕ್ಕತ್ತಾಗಿದೆ. ಇರ ಇರ ಯಪ್ಪ ಕ್ರೇಜಿ ಮಚ್ಚ ಘಾಟು. ಒಳ್ಳೆ ಒಳ್ಳೆ ಪವ ಒಳ್ಳೆ ಪವರ್ ಇರೋ ಗಾಡಿ ಇದ್ಬಿಟ್ರಂತೂ ಸೈಕು ಲಕ್ಕೆ. ಓ ಈಗ ಇಳಿತಿದೀವಿ, ಹತ್ತಿದಾಯ್ತು, ಇಳಿತಾ ಇದ್ದೀವಿ ಈಗ. ಹಾ ಅದು ಅದೇ ಭಯ, ಆ ಕಡೆಯಿಂದ ಯಾರನ್ನ ಬರ್ತಾರ ಅಂತ. ಸರಿ ನಮ್ದಕ್ಕೆ ಭಯಾಗೆ ಕಾಣಿಸ್ತಾ ಇಲ್ಲ ಅಷ್ಟೇ. ಘಾಟ್ ಸೆಕ್ಷನ್ಗೆ ಮುಗೀತು, ಸ್ವಲ್ಪ ಹಾಗೆ ವೆಯ್ಟ್ ಮಾಡಿ ನಮ್ಮ ಭಯಾಗೆ ಬರಲಿ. ಪೊಲೀಸರಿಗೆ ಫೋನ್ ಮಾಡಿದರು, ಲೈಕ್ ಎಷ್ಟು ಗಂಟೆಗೆ ಬರ್ತೀರಾ ಏನು ಅಂತ. ಸೊ ನಾವೇ ಹೇಳ್ದೋ ಲೈಕ್ ಟೆನ್ ತರ್ಟಿ ಆಗುತ್ತೆ ಬರೋದು ಅಂತ. ಸರಿ ಬನ್ನಿ ಅಂತಂದರು. ಆ್ಯಕ್ಚುಲಿ ಸಾವಂತವಾಡಿ ಸ್ಟೇಷನ್ಗೆ ಹೋಗ್ಬೇಕಿತ್ತು. ಅವ್ರು ಹೇಳಿದ್ದಾರೆ ಅಂಬೋಲಿ ನೀವು ಎಲ್ಲಿ ಕಂಪ್ಲೇಂಟ್ ಕೊಟ್ಟರು ಅಲ್ಲೇ ಬನ್ನಿ, ಅಲ್ಲೇ ಇದೆ ಮೊಬೈಲು ಅಂತಂದರು. ಸೊ ಅದಕ್ಕೋಸ್ಕರ ಸುಮ್ಮನೆ ಪೊಲೀಸವ್ರಿಗೊಂದು thanks ಹೇಳೋಣ ಅಂತ ಒಂದು ಸ್ವೀಟ್ ಗೀಟೆಲ್ಲ ತೊಗೊತಿದ್ದೀವಿ. ಅಲ್ಲಿ ಹೋದ್ಮೇಲೆ ಅವ್ರದ್ದು ಮೊಬೈಲ್ ತಂದು ಕೊಟ್ಟವ್ರ ನಂಬರ್ ಸಿಕ್ಕರೆ ಅವ್ರಿಗೊಂದು ಫೋನ್ ಮಾಡಿ thanks ಹೇಳೋಣ ಅಂತಿದ್ದೀವಿ. ಬಟ್ ಈ ಥರ ನೀಟಾಗಿ ಫಾಲೋ ಅಪ್ ಮಾಡಿ ಇದು ಮಾಡ್ತಿದ್ದಾರಲ್ಲ, ಅದ್ರ ಖುಷಿ ಆಯಿತು. ಲೈಕ್ ನಾವು ಸ್ವೀಟ್ ತೊಗೊಳ್ಳೋಲ್ಲ ಪ್ಲ್ಯಾನ್ ಇರಲಿಲ್ಲ, ಬಟ್ ಅವರೇ ಬೆಳಿಗ್ಗೆ ಒಂದು ಸತಿ ಫೋನ್ ಮಾಡಿ, ಅಂದರೆ ಸ ಇವಾಗ ಒಂದು ಸತಿ ಫೋನ್ ಮಾಡಿ ಕೇಳಿದ್ರು. So we are going with the sweets.
ಎಲ್ಲೋಯ್ತು ದೇವ್ರೇ, ಒಳ್ಳೇದು ಮಾಡಪ್ಪ. ಅದೇ ಏನೋ ದೇವಸ್ಥಾನದ ಮುಂದೆನೇ ಬೋರ್ಡ್ ಹಿಂಗೆ ಹಾಕ್ಬಿಟ್ಟವನೆ. ಹಾಂ,
ಸ್ವೀಟ್ ಬಾಕ್ಸ್
ಅವನು ಆಮೇಲೆ ಕೊಡು ಅಂತವನೇ.
ಯಾರು?
ಲೋಕೆ ಗೊತ್ತಿಲ್ಲ ಗೊತ್ತಿಲ್ಲ.
ಯಾಕೆ?
ನೋಡಿದ್ರಲ್ಲ ಈಗ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು, ಅವರು ಎಲ್ಲ ಹೋಗಿದ್ದಾರಂತೆ. ಅವರು ಅದೇ ಈಗ ನಮ್ಮ ಮೊಬೈಲ್ ಇದೆಯಲ್ಲ, ಅವರೆಲ್ಲ ಹೋಗಿದ್ದಾರಂತೆ, ಒಂದು ಹತ್ತು ನಿಮಿಷ ಬರ್ತೀನಿ ಅಂತಂದಿದ್ದಾರೆ. ಸೊ ಅಷ್ಟೊತ್ತಲ್ಲಿ ಹೋಗಿ ಊಟ ಗೀಟ ಮಾಡ್ಕೊಂಬಿಡೋಣ ಅಂತ ಬಾಯ್ಸು. ಹಾಗೆ ಹತ್ತುವರೆ ಆಗಿದೆಯಲ್ಲ, ಸೊ ಬೇಗ ಒಂದು ಮಾಡ್ಕೊಂಬಿಡೋಣ ಊಟ ಅಂತ. ಯಾಕಂದರೆ ಮಧ್ಯೆ ಎಲ್ಲೂ ಊಟ ಮಾಡೋಕ್ಕಾಗಲಿಲ್ಲ ಬರ್ತಾ, ಟೈಮ್ ಬೇರೆ ಆಗೋಗಿದೆ. ಇನ್ನು ಸ್ಟೇ ಬೇರೆ ಹುಡುಕ್ಬೇಕು, ನಾಳೆ ಬೆಳಗ್ಗೆ ಬೇರೆ ಬೇಗ ಹೋಗಬೇಕು ಬೆಂಗಳೂರಿಗೆ. ಆಲ್ಮೋಸ್ಟ್ ಸಿಕ್ಸ್ ಟ್ವೆಂಟಿನೋ ಸಿಕ್ಸ್ ಫಾರ್ಟಿ ಕಿಲೋಮೀಟರ್ಸ್ ಇದೆ ಇಲ್ಲಿಂದ. ಸೊ ಅದಕ್ಕೆ ಒಂದು ಊಟ ಗೀಟ ಮಾಡ್ಕೊಂಬಂದ್ಬಿಡೋಣ ಅಂತ ಹೊರಟಿದ್ವಿ. ಇಲ್ಲಿ ರಾತ್ರಿ ಹೊತ್ತು ಅಂಬಲಿ ಘಟ್ಟಲ್ಲಿ ಮಜಾನೇ ಬೇರೆ, ಫುಲ್ಲು ಫಾಗು, ಯಾವಾಗ ನೋಡಿದ್ರು ಫುಲ್ ಫಾಗಲ್ಲೇ ಇರುತ್ತೆ ಇದು. ಸಕ್ಕತ್ತಾಗಿದೆ ಜಾಗ ಮಾತ್ರ. ಇಲ್ಲಿಂದ ಒಂದು ಕಿಲೋಮೀಟ್ರ್ ಹಿಂದೆ ಹೋದರೆ ಏನೂ ಇಲ್ಲ, ಬಟ್ ಇಲ್ಲಿ ಹೆವಿ ಫಾಗು, ಹೆವಿ ಇದು ಎಷ್ಟು ಸಕ್ಕತ್ತಾಗಿದೆ ಅಂಬಲಿ ಘಾಟ್. ಹ್ಞೂ ಹ್ಞೂ ಎರಡು.